ನಗರವಾದಂಥ ಮತ್ತು ಗ್ರಾಮೀಣ ಭಾಗವಾದಂಥ ಆರುವಳ್ಳಿ ಗ್ರಾಮವನ್ನು ಕೆಲವು ಮನುವಾದಿಗಳು, ಜಾತಿವಾದಿಗಳು, ಧರ್ಮದ ಅಂಧಕಾರರು ಇವತ್ತು ನಮ್ಮ ದಲಿತರ ಜಾಗವನ್ನು ರಾಮನನ್ನು ಪ್ರತಿಷ್ಠಾಪನೆ ಮಾಡೋದ್ರ ಮೂಲಕ, ಸುಳ್ಳನ್ನು ಹೇಳೋದ್ರ ಮೂಲಕ, ಇತಿಹಾಸಕ್ಕೆ ಮಸಿ ಬಳಿಯೋದ್ರ ಮೂಲಕ ಇವತ್ತು ಒಂದು ಕಾರ್ಯಕ್ರಮ ಆರುವಳ್ಳಿ ನಡಿಬೇಕಾಗಿತ್ತು. ಎಚ್ಚೆತ್ತಂತ ನಮ್ಮ ಅಂಬೇಡ್ಕರ್ ಅನುಯಾಯಿಗಳು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ದೊಡ್ಡ ಹೋರಾಟದ ಮೂಲಕ ಇಲ್ಲಿ ಯಾವ ದಕ್ಷಿಣ ಅಯೋಧ್ಯೆ ಅಂತಕ್ಕಂಥ ಪ್ರಾರಂಭ ಆಗಬೇಕಾಗಿತ್ತು, ಆ ಪ್ರಾರಂಭವನ್ನು ತಡೆದಿರೋದಕ್ಕೆ ನಿಮ್ಮೆಲ್ಲರೂ ಕೂಡ ನಾನು ಮೊದಲನೇದಾಗಿ ಧನ್ಯವಾದವನ್ನು ಹೇಳ್ತೀನಿ. ಮೊದಲನೇದಾಗಿ ನಿಮ್ಮೆಲ್ಲರೂ ಕೂಡ ಈ ದಕ್ಷಿಣದ ಅಯೋಧ್ಯೆ ಕಲ್ಪನೆ ಇದೆಯಲ್ಲ, ನಿನ್ನೆ ನಾನು ನಿಮಗೆ ಮಾತಾಡೋಕ್ಕಾಗಲಿಲ್ಲ. ಅವರು ನಾಲ್ಕು ದಿಕ್ಕಲ್ಲೂ ಕೂಡ ಅಯೋಧ್ಯದ ಯಾವ ರೀತಿ ಆಯಿತು, ನಾಲ್ಕು ದಿಕ್ಕಲ್ಲೂ ಕೂಡ ಮಾಡಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ. ಒಂದು ದಿಕ್ಕು ಉತ್ತರ ಪ್ರದೇಶ, ಇನ್ನೊಂದು ದಿಕ್ಕು ದಕ್ಷಿಣ ಪ್ರದೇಶ, ಇನ್ನೊಂದು ದಿಕ್ಕು ಪೂರ್ವ ಪ್ರದೇಶ, ಇನ್ನೊಂದು ದಿಕ್ಕು ದಕ್ಷಿಣ, ಇದು ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ. ಈ ನಾಲ್ಕು ದಿಕ್ಕಲ್ಲೂ ಕೂಡ ಅವರು ಈ ಪ್ರತಿಷ್ಠಾಪನೆ ಮಾಡೋದ್ರ ಮೂಲಕ ಬಹುಸಂಖ್ಯಾತರ ಮನಸ್ಸುಗಳನ್ನ ಸಾವಿರಾರು ವರ್ಷಗಳಿಂದ ನಮಗೆ ಮೌಢ್ಯವನ್ನು ತುಂಬಿ, ಕಂದಾಚಾರವನ್ನು ತುಂಬಿ, ಸುಳ್ಳಿನ ಇತಿಹಾಸವನ್ನು ಕೊಟ್ಟು ಇವತ್ತು ಕೂಡ ನಾವು ಚೇತರಿಸ್ಕೊಳಕ್ಕಾಗ್ತಾ ಇಲ್ಲ. ಇವತ್ತು ವಿದ್ಯಾವಂತರಾದರೂ ಕೂಡ, ಬುದ್ಧಿವಂತರಾದರೂ ಕೂಡ, ಒಳ್ಳೊಳ್ಳೆ ಅಧಿಕಾರಿಗಳಾದರೂ ಕೂಡ ಅಂಬೇಡ್ಕರ್ ಅವರ ಸಂವಿಧಾನದ ಮೂಲಕ ಮೀಸಲಾತಿಯನ್ನು ಪಡೆದಕ್ಕ ಪಡೆದಿರ್ತಕ್ಕಂಥ ಬಹು ವಿದ್ಯಾವಂತರು ಇವತ್ತು ಕೂಡ ಮೌಢ್ಯದಲ್ಲಿದ್ದಾರೆ, ಇವತ್ತು ಕೂಡ ಕಂದಾಚಾರದಲ್ಲಿದ್ದಾರೆ, ಇವತ್ತು ಕೂಡ ಭಯದಲ್ಲೇ ಇದ್ದಾರೆ. ಅವರು ಜ್ಯೋತಿಷ್ಯವನ್ನು ನಂಬಿ ಇಡೀ ನನ್ನ ಬಹುಜನ ಸಮಾಜ ಇವತ್ತು ದಿಕ್ಕೆಟ್ಟೋಗಿದ್ದಾರೆ. ಅದನ್ನ ಧಿಕ್ಕರಿಸಬೇಕು ಅಂತೇಳಿ ಅಂಬೇಡ್ಕರ್ ಅವರು ಮನುವಾದವನ್ನ ಒಂದು ಕೂದಲ ಎಳೆಯನ್ನ ಹತ್ತು ತುಂಡು ಮಾಡಿ ಅವರ ಡೆಪ್ತ್ ಹೋಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಒಂದು ಕೂದಲ ಎಳೆ, ಮನುವಾದಿಗಳ ಕೂದಲ ಎಳೆಯನ್ನ ಅದನ್ನು ಪೀಸ್ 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 ಮಾಡಿ ಅಲ್ಲಿಗೆ ಡೆಪ್ತ್ಗೆ ಹೋಗಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಅದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಯಾಕೆ ಅಂಬೇಡ್ಕರ್ನ ವಿರೋಧ ಮಾಡ್ತಾರೆ ಅಂತ ಹೇಳಿದ್ರೆ, ಇಡೀ ಭಾರತದ ಚರಿತ್ರೆಯನ್ನ ಒಬ್ಬ ವ್ಯಕ್ತಿಯಿಂದ ಮಾತ್ರ ಸಾಧ್ಯವಾಗಿರ್ತಕ್ಕಂಥದ್ದು. ಇಲ್ಲಿ ಬಸವಣ್ಣ ಹುಟ್ಟಿದ್ದಾರೆ, ಕುವೆಂಪುರವರು ಹುಟ್ಟಿದ್ದಾರೆ, ಕನಕದಾಸ್ ಹುಟ್ಟಿದ್ದಾರೆ, ವಾಲ್ಮೀಕಿ ಹುಟ್ಟಿದ್ದಾರೆ, ಬೇರೆ ಬೇರೆ ಸಮುದಾಯದ ನಾಯಕರುಗಳು ಹುಟ್ಟಿದ್ದಾರೆ. ಆದರೆ ಅವರೆಲ್ಲರೂ ಕೂಡ ಒಂದೊಂದು ಕ್ಷೇತ್ರದಲ್ಲಿ ಆ ವ್ಯಾಪ್ತಿಗೆ ಮಾತ್ರ ಸೀಮಿತವಾಗಿದ್ದಂಥವ್ರು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಮನುವಾದವನ್ನ ಏಕಕಾಲದಲ್ಲಿ ಧಿಕ್ಕರಿಸಿ ನಮ್ಮೆಲ್ಲರೂ ಕೂಡ ಒಂದು ಸಮಾನತೆಯನ್ನು ಕೊಟ್ಟಿರೋದು ನಮ್ಮ ಜನಕ್ಕೆ ಅರ್ಥವಾಗ್ತಾ ಇಲ್ಲ, ನನಗೂ ಅರ್ಥವಾಗ್ತಾ ಇಲ್ಲ. ನಾವಿನ್ನೂ ಕೂಡ ಮೌಢ್ಯದಲ್ಲೇ ನಾವು ನಮ್ಮ ಮಕ್ಕಳನ್ನ ಇವತ್ತು ಬಲಿ ಕೊಡ್ತಾ ಇದ್ದೀವಿ. ನಾವು ಮುಂದೊಂದು ದಿನ ನಾವೇನು ನೂರು ವರ್ಷಗಳ ಹಿಂದೆ ನಾವಿದ್ವಿ, ಆ ಸ್ಥಿತಿಗೆ ತರಬೇಕು ಅಂತಕ್ಕಂಥದ್ದನ್ನೇ. ಇವತ್ತು ನಮಗೆ ರಾಮನ್ ಪರಿಚಯ ಮಾಡಿರ್ತಕ್ಕಂಥವ್ರು ನಮ್ಮ ಅಪ್ಪ ಅವ್ವ ಅಲ್ಲ, ನಮ್ಮ ತಾತ ಅಲ್ಲ. ಅವರ ಮನಸ್ಸನ್ನ ಒಡೆದು, ಈಗ ಉದಾಹರಣೆ ರಾಮದಾಸ್ ಅವರು ಒಬ್ಬ ವಿದ್ಯಾವಂತ ಅವತ್ತಿನ ಕಾಲಕ್ಕೆ. ಅವ್ರು ಎಸ್ ಎಸ್ ಎಲ್ ಸಿ ಓದಿದ್ರು, ಪಿ ಯು ಸಿ ಓದಿದ್ರು, ನನಗೆ ಗೊತ್ತಿಲ್ಲ, ಡಿಗ್ರಿ ಓದಿದ್ರು. ಅವತ್ತಿನ ಕಾಲಕ್ಕೆ ಅವ್ರು ದೊಡ್ಡ ವಿದ್ಯಾವಂತರು, ಒಬ್ಬ ಶಿಕ್ಷಕ. ಒಬ್ಬ ಶಿಕ್ಷಕ ಶಿಕ್ಷಕನಿಗೆ ಎಷ್ಟರ ಮಟ್ಟಿಗೆ ಮೌಢ್ಯವನ್ನು ಬಿತ್ತಿದ್ದಾರೆ ಹೇಳಿ. ನಮಗೆ ಈ ದಾಸ ಪದ್ಧತಿ, ಜೋಗಿ ಪದ್ಧತಿ ಬಂದಿರತಕ್ಕಂಥದ್ದು ಬುದ್ಧನಿಂದ ಮಾತ್ರ. ನಾವು ಎಲ್ಲೆಲ್ಲಿ ನಾವು ತಲೆ ಬೋಳ್ಸ್ಕೊತೀವಿ ನೋಡ್ಕೊಳ್ಳಿ, ಬ್ರಾಹ್ಮಣರು ಯಾರು ಕೂಡ ತಲೆ ಬೋಳ್ಸ್ಕೊಳಕ್ಕಿಲ್ಲ ಎಲ್ಲೂ ಕೂಡ. ಇವತ್ತು ನಾವು ಎಲ್ಲೆಲ್ಲಿ ನಮ್ಮ ಒಂದು ಇತಿಹಾಸ ಇದೆಯಲ್ಲ, ನಾವು ತಲೆ ಬೋಳ್ಸ್ಕೊಳ್ಳೋ ಸಂಸ್ಕೃತಿ ಎಲ್ಲಿಂದ ಅಂತ ಹೇಳಿದ್ರೆ ಬುದ್ಧನಿಂದ ಬಂದಿರತಕ್ಕಂಥದ್ದು, ಬುದ್ಧನಿಂದ ಬಂದಿರ. ಯಾಕಂದ್ರೆ ನಾವೆಲ್ಲರೂ ಕೂಡ ದ್ರವಿಡನ್ ಸಂಸ್ಕೃತಿ, ನಾವೆಲ್ಲರೂ ಕೂಡ ದ್ರಾವಿಡ ಸಂಸ್ಕೃತಿ, ನಾವು ಯಾವುದನ್ನ ಪೂಜೆ ಮಾಡ್ತೀವಿ ಅಂತಕ್ಕಂಥದ್ದನ್ನ ಪ್ರಕೃತಿ ಆರಾಧಕರು ನಾವೆಲ್ಲರೂ ಕೂಡ. ಸಿದ್ದಪ್ಪಾಜಿ ಮನುಷ್ಯ, ಮಾದೇಶ್ವರ ಮನುಷ್ಯ, ಮಂಟೇಸ್ವಾಮಿ ಮನುಷ್ಯ, ನಾವು ಮಾಡ್ತಕ್ಕಂಥ ಗ್ರಾಮ ದೇವತೆಗಳೆಲ್ಲವೂ ಕೂಡ ನಮ್ಮ ಪೂರ್ವಿಕರು ಅವರೆಲ್ಲರೂ ಕೂಡ. ಆದರೆ ನಮ್ಮನ್ನ ಅವ್ರಿಗೆಲ್ಲರೂ ಕೂಡ ಒಂದು ದೇವರ ರೂಪವನ್ನು ಕೊಟ್ಟು ನಮ್ಮನ್ನು ಕೂಡ ಮರಳು ಮಾಡಿದ್ದಾರೆ. ನಮ್ಮ ದ್ರಾವಿಡ ಸಂಸ್ಕೃತಿಯನ್ನ ಕಂಪ್ಲೀಟು ಸರ್ವನಾಶವನ್ನು ಮಾಡಿದೆ. ನಾನು ಯಾಕಲ್ಲಿ ಮಾತಾಡಲಿ ಮಾತಾಡ್ತಾ ಇದ್ದೀನಿ, ಒಂದಷ್ಟು ಜನಕ್ಕೆ ಅರ್ಥವಾಗಲಿ ಅಂತ. ದಯಮಾಡಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತ. ನಾನು ಮತ್ತೆ ಸುರೇಶ್ ಕುಮಾರ್ ಅಲ್ಲಿ ಮಾತಾಡಿದೀವಿ. ಇವತ್ತು ಕೂಡ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ, ಬಿಹಾರ ಹಲವು ರಾಜ್ಯಗಳಲ್ಲಿ, ಉತ್ತರ ರಾಜ್ಯಗಳಲ್ಲಿ ನಮ್ಮನ್ನು ಯಾರು ಕೂಡ ಇವತ್ತು ಕೂಡ ಮನುಷ್ಯರ ಕಾಣ್ತಾ ಇಲ್ಲ. ಪ್ರಾಣಿಗಿಂತನೂ ಕೂಡ ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಅವನು ಎಷ್ಟೇ ವಿದ್ಯಾವಂತರಾಗ್ಲಿ, ಬುದ್ಧಿವಂತರಾಗ್ಲಿ, ಐಶ್ವರ್ಯವಂತರಾದ್ರೂ ಕೂಡ ಅವ್ರನ್ನ ಯಾರು ಕೂಡ ಪರಿಗಣಿಸ್ತಾ ಇಲ್ಲ. ನಾವು ನೂರು ವರ್ಷದಿಂದ ಹೇಗಿದ್ವಿ ಅದೇ ರೀತಿಯಲ್ಲಿ ನಮ್ಮನ್ನು ಕಾಣ್ತಾ ಇದ್ದಾರೆ ಇವತ್ತು ಕೂಡ ಈ ದೇಶದಲ್ಲಿ. ಅದನ್ನ ನಾವು ಇಷ್ಟೊಂದು ವಿದ್ಯಾವಂತಿರ್ತಕ್ಕಂಥವ್ರು, ಬುದ್ಧಿವಂತಿರ್ತಕ್ಕಂಥವ್ರು, ಹೋರಾಟಗಾರರು ನಾವೆಲ್ಲರೂ ಕೂಡ ಬಹಳಷ್ಟು ಜನ ಇದ್ದೀವಿ. ಇದನ್ನ ನಾವು ತಡೀಲಿಲ್ಲ ಅಂದಿದ್ರೆ ಇದು ಒಂದು ದೊಡ್ಡ ದಕ್ಷಿಣ ಅಯೋಧ್ಯೆ ಆಗ್ತಿತ್ತು. ನಮಗೆ ಬೇಕಾಗಿರ್ತಕ್ಕಂಥದ್ದು ಶಿಕ್ಷಣದ ಜ್ಞಾನ, ನಮಗೆ ಬೇಕಾಗಿರ್ತದ್ದು ಸಮಾನತೆ ಜ್ಞಾನ, ನಮಗೆ ಬೇಕಾಗಿರ್ತಕ್ಕಂಥ ಸ್ವಾತಂತ್ರ್ಯದ ಜ್ಞಾನ. ಇಷ್ಟನ್ನ ಕೂಡ ನಾವು ಮನದಟ್ಟು ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಇವು ಮೂರನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಯಾವುದು ಸುಳ್ಳಲ್ಲ. ನನ್ನ ಸತ್ಯ, ನನ್ನ ಆತ್ಮಸಾಕ್ಷಿ, ನನ್ನ ಮನಸ್ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ನಾನು ಹೇಳ್ತಾ ಇರ್ತಕ್ಕಂಥದ್ದೆಲ್ಲ ನಮ್ಗೆ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಮಾತು. ಅಂಬೇಡ್ಕರ್ಗಿಂತ ಜ್ಞಾನಿಗಳು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತಕ್ಕಂಥದ್ದು ಇವತ್ತು ಸಾಬೀತಾಗ್ತಾ ಇದೆ. ಅದಕ್ಕೋಸ್ಕರ ನಾವು ಅಂಬೇಡ್ಕರ್ಗೋಸ್ಕರ ಕೆಲವೊಂದಿನ ನಾವು ನಮ್ಮ ಮಕ್ಕಳಿಗೆ, ಇಲ್ಲಿರ್ತಕ್ಕಂಥ ಯುವಕರಿಗೆ ನಾನು ಹೇಳಿದೆ, ನಾನು ಪಂಚಶೀಲವನ್ನು ಕೊಟ್ಟಿರ್ತಕ್ಕಂಥದ್ದು ಪಾಣಾತಿಪಾತ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ನಾನು ಯಾವುದೇ ಪ್ರಾಣಿ ಹತ್ಯೆ ಮಾಡೋದಿಲ್ಲ, ಜೀವರಕ್ಷಣೆ ಮಾಡ್ತೀನಿ ಅಂತಕ್ಕಂಥದ್ದು. ಅದಿನ್ನ ದಾನ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ನಾನು ಕಳ್ಳತನ ಮಾಡುವುದಿಲ್ಲ, ದಾನಶೀಲನಾಗ್ತೀನಿ ಅಂತಕ್ಕಂಥದ್ದು. ಕಾಮೇಸು ಮಿಚ್ಚಾಚಾರ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ನಾನು ಸಾಂಸಾರಿಕ ಜೀವನದಲ್ಲಿ ಏಕಪತಿ ರಥಸ್ನಾಗ್ತೀನಿ ಅಂತಕ್ಕಂಥದ್ದು ಬಹಳ ಬಹುಮುಖ್ಯವಾದಂಥದ್ದು. ಮುಸಾವಾದ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ನನಗೆ ಗೊತ್ತಿಲ್ಲದಿರ್ತಕ್ಕಂಥ ಸುಳ್ಳನ್ನು ಹೇಳೋದಿಲ್ಲ, ಚಾಡಿ ಮಾತನ್ನು ಹೇಳೋದಿಲ್ಲ, ನನಗೆ ಗೊತ್ತಿರ್ತಕ್ಕಂಥ ಸತ್ಯದ ಮಾತ್ರ ಹೇಳ್ತೀನಿ ಅಂತಕ್ಕಂಥದ್ದು. ಇನ್ನು ತಮಗೆಲ್ಲರೂ ಕೂಡ ಭಾಳಷ್ಟು ಯುವಕರಿದ್ದೀರಿ, ನಾನು ಭಾಳಷ್ಟು ಮನಸ್ಸು ಮನದಟ್ಟು ಮಾಡ್ತಾಯಿದ್ದೀನಿ. ಸುರಾಮೇರೆ ಮಜ್ಜ ಪಮದಟ್ಟಾಣ ವೀರಮಣಿ ಸಿಕ್ಕಾಪದಂ ಸಮಾಧಿಯಾಮಿ, ನಾನು ಮತ್ತು ಬರ್ತಕ್ಕಂಥ ಪದಾರ್ಥವನ್ನು ಯಾವುದೇ ಬೀಡಿ, ಸಿಗರೇಟ್, ಚುಟ್ಟ ಇದು ಯಾವುದನ್ನು ಕೂಡ ನಾನು ಮುಟ್ಟೋದಿಲ್ಲ ಅಂತಕ್ಕಂಥದ್ದು. ಇದು ಈ ಐದು ಶೀಲ ಯಾರಿಗೆ ಇರ್ತದೆ ಅವ್ರೆಲ್ಲೋದ್ರೂ ಕೂಡ ಜಯಶೀಲರಾಗ್ತಾರೆ. ಮತ್ತು ಯಾವ ಹೋರಾಟಗಾರರು ಕೂಡ ದರಿಯೋದ್ರಿಂದನೇ ಅವರೆಲ್ಲರೂ ಕೂಡ ಹೋರಾಟಗಾರರು ಜಯಶೀಲರಾಗ್ತಾರೆ ಅಂದರೆ ಆ ಒಂದು ಶೀಲ ಇರೋದ್ರಿಂದ ಮಾತ್ರ. ಅದು ಕಲಿಸಿರೋದು ಅಂಬೇಡ್ಕರ್ ನಮ್ಮೆಲ್ಲರೂ ಕೂಡ. ಈ ಶೀಲವನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಸಾಗಬೇಕಾಗಿರ್ತಕ್ಕಂಥದ್ದು. ಇವತ್ತು ನಾವು ಬುದ್ಧನನ್ನ, ಅಂಬೇಡ್ಕರ್ ಅವರನ್ನ, ಸುರೇಶ್ ಮತ್ತು ಅವ್ರ ತಂದೆಯವರು ಇಲ್ಲೇ ಇದ್ದಾರೆ, ದೇವರಾಜು ಕೂಡ ಇಲ್ಲೇ ಇದ್ದಾರೆ, ನಟರಾಜು ಕೂಡ ಇಲ್ಲೇ ಇದ್ದಾರೆ. ಅವರೆಲ್ಲರೂ ಕೂಡ ನಮಗೆ ಈ ಜಾಗದಲ್ಲಿ ನಾವು ನಳಂದ ವಿಶ್ವವಿದ್ಯಾಲಯ ಕಟ್ತೀವಿ ಅಂತಕ್ಕಂಥ ವಾಗ್ದಾನಕ್ಕೆ ಅವರು ನಮ್ಗೆ ರಾತ್ರಿನೂ ಕೂಡ ಹೇಳಿದ್ದಾರೆ, ಬೆಳಗ್ಗೆನೂ ಕೂಡ ಹೇಳಿದ್ದಾರೆ. ಇದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಇದನ್ನು ಮರಿಬಾರ್ದು, ನಾವು ಮರಿಬಾರ್ದು. ಮರಿದೆ ಇದನ್ನು ನಾವೇನು ಗುರಿಯನ್ನು ಇಟ್ಕೊಂಡಿದ್ದೀವಿ ಮತ್ತು ನಮ್ದು ಏನು ಪ್ಲ್ಯಾನ್ ಇದೆ, ಇನ್ನು ಹದಿನೈದು ದಿನದಲ್ಲಿ ನಾವು ಇದೇ ಆರು ಒಳ್ಳೆಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸೇರೋಣ ಸಭೆನ. ಎಲ್ಲರೂ ದೊಡ್ಡ ಮಟ್ಟದ ಎಲ್ಲ ತಾಲೂಕಿಂದನೂ ಬರಬೇಕು, ಜಿಲ್ಲೆಯಿಂದನೂ ಬರಬೇಕು. ನಾವು ಆ ರೀತಿ ಸಂಘಟನೆ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ನಿಮ್ಮೆಲ್ಲರ ಅನುಮತಿ ಮೇಲೆ ಆ ಸಂಘಟನೆ ಮೂಲಕ ಆರು ಒಳ್ಳೆಯಲ್ಲಿ ಒಂದು ಚರಿತ್ರೆಯನ್ನು ನಾವು ಇತಿಹಾಸವನ್ನು ಇಲ್ಲಿ ಹುಟ್ಟಾಕ್ಬೇಕಾಗಿರ್ತಕ್ಕಂಥದ್ದು. ಯಾವ ದಕ್ಷಿಣ ಅಯೋಧ್ಯೆ ಅಂತ ಇತ್ತು, ನಾವು ಒಂದು ವಿಶ್ವವಿದ್ಯಾಲಯವನ್ನು ಕಟ್ಟಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿದ್ದೀವಿ, ಬುದ್ಧ ವಿಹಾರವನ್ನು ಕಟ್ಟಬೇಕು ಅಂತಕ್ಕ ತೀರ್ಮಾನ ಮಾಡಿದ್ವಿ, ಮತ್ತು ಶಾಲಾ ಕಾಲೇಜನ್ನು ಕಟ್ಟಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ವಿ. ಈಗಾಗಲೇ ಹೆಚ್ಚು ಕಡಿಮೆ ನಮಗೆ ಮೂರು ಎಕರೆ ಇಲ್ಲಿ ಸಿಕ್ಕಿರ್ತಕ್ಕಂಥದ್ದು, ಮೂರು ಎಕರೆ ನಮಗೆ. ಆದರೆ ರಾಮದಾಸ್ ಅವ್ರನ್ನ ನಾನು ವಿರೋಧ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆ ರಾಮದಾಸ್ನವ್ರು ವಿರೋಧ ಮಾಡ್ತೀನಿ ಅಂತ ಹೇಳಕ್ ಹೋಗ್ತಿಲ್ಲ ಅಂತ ಹೇಳಿದ್ರೆ, ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಅವ್ರಿಗೆ ಅವ್ರನ್ನ ಕುಟುಂಬದವ್ರನ್ನ ಬ್ರೈನ್ ವಾಶ್ ಮಾಡಿದ್ದಾರೆ, ಇದು ಸತ್ಯ.
ಇಸ್ಕಾನ್ ಅಂತ ಮೈಸೂರಲ್ಲಿ ಇದೆಯಲ್ಲ, ಇಸ್ಕಾನ್ ಸಂಸ್ಥೆಯಲ್ಲಿ ಅವ್ರ ಮಕ್ಕಳು ಸ್ವಲ್ಪ ಎಜುಕೇಟೆಡ್ ಇದ್ದಾರೆ, ಅವರು ಅಲ್ಲೊಬ್ಬ ಇಂಜಿನಿಯರ್ ಇದ್ದಾನೆ, ಅವನ ಮುಖಾಂತರ ಒಂದು ಪಾಂಪ್ಲೆಂಟ್ಸ್ ಹಿಡಿದು ಇವತ್ತಿನ ಪ್ರೋಗ್ರಾಮನ್ನು ಫಿಕ್ಸ್ ಮಾಡಿರ್ತಕ್ಕಂಥದ್ದು. ದಲಿತರಿಂದಲೇ ದಲಿತರನ್ನ ಶೋಷಣೆ ಮಾಡ್ತಕ್ಕಂಥದ್ದು. ಮತ್ತು ನಮ್ಮ ಶಾಸಕರುಗಳು ಈಗಾಗಲೇ ಹೇಳ್ದಂಗೆ ಸ್ವಲ್ಪ ಚಿಂತನೆ ಮಾಡಬೇಕು. ನಾನು ಯಾವ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು, ಯಾರನ್ನು ನಾನು ಎದುರಾಕತ್ತಾ ಇದ್ದೀನಿ, ಇದು ಯಾರ ವಿರುದ್ಧ ನಡೀತಾ ಇದೆ ಅಂತಕ್ಕಂಥ ಷಡ್ಯಂತ್ರವನ್ನು ಕೂಡ ಸಂಸದರು ಮತ್ತು ಶಾಸಕರು ಸ್ಥಳೀಯರು ಅವರು ಗಮನದಲ್ಲಿ ಇಟ್ಕೋಬೇಕಾಗಿತ್ತು. ಮತ್ತು ನಮ್ಮಲ್ಲೂ ಒಬ್ಬ ವೆಂಕಟರಾಮ್ಜಿ ಅಂತಕ್ಕಂಥ ವ್ಯಕ್ತಿ ಇದ್ದಾರೆ, ಅವರು ಕೂಡ ಆಲೋಚನೆ ಮಾಡಬೇಕಾಗಿತ್ತು. ಈ ಸಮುದಾಯದ ಒಬ್ಬ ಲೀಡರು, ಇವತ್ತು ಕೂಡ ನಾವು ಲೀಡರು ಅಂತ ಅವ್ರು ಎಲ್ಲಾರೇ ಇರಲಿ, ಅವ್ರು ಅರವತ್ತು ವರ್ಷ ಅರವತ್ತೈದು ವರ್ಷ ಆರ್ ಎಸ್ ಎಸ್ ಅಲ್ಲಿ ಇದ್ದರೆ ನಾವು ಅದನ್ನು ಕೇಳಕ್ ಹೋಗಿಲ್ಲ ಇದ್ದರೆ ಕೂಡ ಅವರ ಪ್ರೀತಿಯಿಂದ ನಾವು ಕಾಣ್ತಿದೀವಿ. ಅವರಾದ್ರೂ ಕೂಡ ಅವ್ರಿಗೆ ಅಂಬೇಡ್ಕರ್ ಬಗ್ಗೆ ಅಭಿಮಾನ ಇದ್ರೆ, ಬಹಳ ಸಂವಿಧಾನದ ಬಗ್ಗೆ ಅಭಿಮಾನ ಅಭಿಮಾನ ಇದ್ರೆ ಅವರಾದ್ರೂ ಕೂಡ ಅದನ್ನು ಖಂಡಿಸ್ಬೋದಾಗಿತ್ತು. ಯಾಕಂದ್ರೆ ಒಬ್ಬರೇ ಹೆಸರು ಇರೋದಲ್ಲಿ, ವೆಂಕಟರಾಮ್ಜಿ ಹೆಸರು ಒಬ್ಬರದೇ ಇರೋದಲ್ಲಿ. ಮತ್ತೆ ಈ ಶ್ರೀ ಶ್ರೀ ಪ್ರಸನ್ನ ವಿಶ್ವೇಶ್ವರ ಸ್ವಾಮೀಜಿ ಇದಾರಲ್ಲ, ನಾವು ನಿಮ್ಗೆ ಹೇಳ್ತಾ ಇರೋದು ಸತ್ಯ, ಅವನು ಎಂಥ ಸ್ಟೇಟ್ಮೆಂಟ್ ಕೊಟ್ಟ ಅಯೋಗ್ಯ ಅಂತ ಹೇಳಿದ್ರೆ, ನಾವು ಈಗಾಗಲೇ ಮನು ಮನುವಾದವನ್ನು ಇಲ್ಲಿ ಮತ್ತೆ ತರಬೇಕು ಅಂತೇಳಿ ಐನೂರೊಂದು ಪುಟಗಳನ್ನ ನಾವು ಬರೆದಿದ್ದೀವಿ. ಮನು ಸಂಪುಟವನ್ನ, ಮನು ಧರ್ಮವನ್ನ, ಮನು ಸಂವಿಧಾನವನ್ನ ಈ ದೇಶಕ್ಕೆ ಬರಬೇಕು ಅಂತೇಳಿ ಸಮಾನತೆ ಕೊಟ್ಟಿರ್ತಕ್ಕಂಥದ್ದು ಮನು ಸಂವಿಧಾನ ಅಂತಕ್ಕಂಥದ್ದನ್ನ ಐನೂರೊಂದು ಪುಟಗಳನ್ನ ಬರೆದಿದ್ದೀವಿ ಅಂತೇಳಿ ಅವನು ಟಿ ವಿ ಮೂಲಕ, ಮಾಧ್ಯಮದ ಮೂಲಕ ನಮಗೆ ಕೊಟ್ಟರು. ಅಂಥವ್ರನ್ನ ನಾವು ಇಂಥ ಭಾಗಕ್ಕೆ ಏನಾದ್ರು ಕೂಡ ಬಿಟ್ಟರೆ ನಾವೆಲ್ಲರೂ ಕೂಡ ಸರ್ವನಾಶ ಆಗ್ತೀವಿ. ಒಂದು ತಿಳ್ಕೊಳ್ಳಿ, ಸಂವಿಧಾನ ಇದ್ರೆ ನಾವು ಉಳಿತೀವಿ, ಪ್ರಜಾಪ್ರಭುತ್ವ ಇದ್ರೆ ನಾವು ಉಳಿತೀವಿ, ಸಮಾನತೆ ಇದ್ರೆ ಮಾತ್ರ ನಾವು ಉಳಿತೀವಿ. ಇಲ್ಲಾಂದ್ರೆ ನಾವೆಲ್ಲರೂ ಕೂಡ ಅಳ್ದು ಹೋಗ್ತೀವಿ. ನಮ್ಮ ಮಕ್ಕಳ ಭವಿಷ್ಯ ನಮ್ಮದು ಮುಗಿದೋಯ್ತು. ಭಾಳಷ್ಟು ಯುವಕರಿದ್ರಲ್ಲ, ಅವರ ಸ್ಥಿತಿಗತಿ, ಈಗಿರ್ತಕ್ಕಂಥ ಮಕ್ಕಳ ಸ್ಥಿತಿ ಅದೋ ಗತಿ ಆಗ್ತದೆ. ನೂರು ವರ್ಷದ ಹಿಂದೆ ಕೊಂಡೋಗ್ತೀವಿ ನಾವೆಲ್ಲರೂ ಕೂಡ. ಅದಕ್ಕೋಸ್ಕರ ನಾವು ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ನಿನ್ನೆಯಿಂದ ನಿರಂತರವಾಗಿ ಆ ಸುರೇಂದ್ರ ಇವನಿಗೂ ಸುರೇಶ್ ಅವ್ರಿಗೂ ಬೈಕೊಂಡು ಅನ್ಕೊಂಡು ಎಲ್ರಿಗೂ ಆಡ್ಕೊಂಡು ಇವತ್ತು ಅವರೆಲ್ಲರೂ ಕೂಡ ನಮಗಾಗಿ ಅವ್ರು ತ್ಯಾಗ ಮಾಡಿದ್ದಾರೆ. ಆ ತ್ಯಾಗಕ್ಕೆ ನಾವು ಸದಾ ನಾವು ಚಿರಋಣಿಯಾಗಿರ್ತೀವಿ, ಆ ಗ್ರಾಮಸ್ಥರು ಚಿರಋಣಿಯಾಗಿರ್ತೀವಿ. ಇವತ್ತು ನಾವು ಹೇಳಿದ ಮೇಲೆ ಅಲ್ಲಿ ಉದ್ಘಾಟನೆ ಕಾರ್ಯಕ್ರಮನೂ ಕೂಡ ರಾಮದಾಸ್ ಮನೆ ಸ್ಟಾಪ್ ಮಾಡಿದರು. ಗೊತ್ತಿಲ್ಲ, ಅರಿವಿಲ್ಲ ಅವ್ರಿಗೆ, ಅರಿವಿಲ್ಲ ಅಂತ ಹೇಳ್ಕೊತೀನಿ ನಾನು. ನಾನು ಬೈಯಕ್ಕೆ ಹೋಗೋದಿಲ್ಲ ಅವ್ರಿಗೆ. ಅವರು ಪರಿವರ್ತನೆ ಆಗ್ಬೇಕಷ್ಟೇ. ಅವರು ಯಾವುದೇ ಕಾರಣಕ್ಕೂ ಕೂಡ ಅವರು ಅವ್ರ ಕುಟುಂಬದವ್ರು ಬೇಕಾದ್ರೆ ಏನೋ ಮಾಡ್ಕೊಳ್ಳಿ ಅಂತ ನನಗೆ ಗೊತ್ತಿಲ್ಲ. ಆದರೆ ಇನ್ನೊಬ್ಬರು ಬಂದು ಉದ್ಘಾಟನೆ ಮಾಡಿ ನಾವು ಹೋದ್ಮೇಲೆ ಮಾಡದೇ ಆದಂಥ ಸಂದರ್ಭದಲ್ಲಿ ಇಲ್ಲಿ ರಕ್ತಪಾತ ಆಗ್ತದೆ. ಇಲ್ಲಿ ನಾನು ಬುದ್ಧನ ಮುಂದೆ ಹೇಳಬಾರ್ದ ಮಾತನ್ನ, ಇಲ್ಲಿ ಗಂಟ ಪಂಚಶೀಲ ಕೊಟ್ಟು ನಾನು ಮಾತಾಡಿದ್ರೆ ನನಗೆ ತಪ್ಪಾಗ್ತದೆ. ಯಾಕಂದರೆ ನಮ್ಮ ಮಾತು ಮೀರಿ ಯಾವುದೇ ಬೇರೆ ಮನುವಾದಿಗಳು ಇಲ್ಲಿ ಪ್ರವೇಶವನ್ನು ಕೊಟ್ಟರೆ ನಾವು ಅವ್ರನ್ನ ಧಿಕ್ಕರಿಸ್ಬೇಕಾಗ್ತದೆ ಮತ್ತು ಬೇರೆ ಆಯಾಮಗಳನ್ನ ಮಾತಾಡಬೇಕಾಗ್ತದೆ. ಅವ್ರ ಮನೆಯವರಿದ್ದರೆ ಅವ್ರು ಏನೋ ಮಾಡ್ಕೊಂಡು ಹೋಗ್ಲಿ, ಅವ್ರು ನಮ್ಗೆ ಅದ್ರ ಬಗ್ಗೆ ಅಭ್ಯಂತರ ಇಲ್ಲ. ಅವ್ರನ್ನ ನಾನು ತಡಿಲಿಕ್ಕೆ ಹೋಗೋದ್ರೆ ನಿಮ್ಮ ಮುಖಾಂತರ ಕೇಳ್ತೀನಿ, ಅವ್ರು ಮಾಡ್ಕೊಳ್ಳಿ. ಈ ಥರದ್ದೆಲ್ಲ ಮಾಡಿ ಪ್ರಚೋದನೆ ಮಾಡಿ ನಮ್ಮನ್ನು ಹಾಳು ಮಾಡೋದು ಬೇಕಾಗಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಮಾಧ್ಯಮದವ್ರು ಎಷ್ಟು ಜನ ಬಂದಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ನಾವೆಲ್ಲ ಕೂಡ ಟಿ ವಿ ಮೂಲಕ ಮತ್ತು ವಾಟ್ಸಾಪ್ ಮೂಲಕ ಕೂಡ ನಾವು ನಿಮ್ಗೆ ವಾಟ್ಸಾಪ್ ಮೂಲಕ ನಮ್ಮ ಅನಿಸಿಕೆಯನ್ನು ನಾವು ಹಂಚ್ಕೊಂಡಿದ್ದೀವಿ. ಮತ್ತೊಮ್ಮೆ ಆರೋಹಳ್ಳಿ ಗ್ರಾಮದ ಪ್ರತಿಯೊಬ್ಬ ಅಂಬೇಡ್ಕರ್ ಅನುಯಾಯಿಗಳಿಗೆ, ಬುದ್ಧನ ಅನುಯಾಯಿಗಳಿಗೆ, ಯಜಮಾನರಿಗೆ, ಮುಖಂಡರಿಗೆ ಮತ್ತು ಅಂಬೇಡ್ಕರ್ ಸಂಘದ ಅಧ್ಯಕ್ಷರಿಗೆ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಪ್ರತಿ ಗ್ರಾಮದ ನನ್ನೆಲ್ಲ ಪ್ರೀತಿಯ ಅಣ್ಣ ತಮ್ಮಂದಿರಿಗೆ ನಾನು ಹೃದಯಪೂರ್ವಕವಾದಂಥ ಧನ್ಯವಾದ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇದು ನಿಲ್ಲೋದಿಲ್ಲ. ಇನ್ನು ಹದಿನೈದು ದಿನಕ್ಕೆ ನಾವು ನಿಮ್ಗೆ ಹೇಳ್ತೀವಿ ಡೇಟ್ನ. ಯಾವುದೇ ಕೆಲಸ ಕಾರ್ಯ ಇದ್ರೂ ಕೂಡ ಏನು ನಾನು ಇಷ್ಟೆಲ್ಲ ಹೇಳಿದ್ದೀನಲ್ಲ, ಇಷ್ಟನ್ನು ಪೂರಕವಾಗಿ ನಾವು ಒಂದು ಸಭೆ ಮಾಡಬೇಕು. ಆ ಸಭೆಗೋಸ್ಕರ ನೀವೆಲ್ಲರೂ ಕೂಡ ಭಾಗವಹಿಸಬೇಕು ಮತ್ತು ದಾನ ಕೊಡಬೇಕಾಗ್ತದೆ, ತ್ಯಾಗ ಮಾಡಬೇಕಾಗ್ತದೆ. ಹಂಗಿದ್ರೆ ಮಾತ್ರ ನಮ್ಮ ಪ್ಲಾನ್ ಸಕ್ಸಸ್ ಆಗೋದು. ಯಾಕಂದರೆ ಒಂದು ವರ್ಷದಲ್ಲಿ ನಾವು ಪ್ಲಾನ್ ಮಾಡಿ ನಾವು ಕೈ ಬಿಟ್ಟದಕ್ಕೆ ಇದು ದಕ್ಷಿಣ ಅಯೋಧ್ಯೆ ಆಗ್ಬತ್ತು. ನಾವು ಅವತ್ತೇ ನಾವು ತಡೆ ಹಿಡಿದಿದ್ರೆ ಇಲ್ಲಿ ಗಂಟ ಬರ್ತಿರಲ್ಲ. ಅದು ತಪ್ಪು ನಮ್ಮಿಂದ ಆಗಿದೆ. ನಾವು ಮೈ ಮರ್ಯಾದೆ ಜಾಸ್ತಿ ನಾವು, ಆದರೆ ನಾವು ಎಚ್ಚರವಾಗಿರ್ತೀವಿ. ಒಂದೊಂದು ಸಂದರ್ಭದಲ್ಲಿ ನಮ್ಮನ್ನು ಏನು ಮಾಡ್ತಾರೆ ಅಂತ ಹೇಳ್ತೀವಲ್ಲ, ನಾವು ಏನು ಮಾಡ್ತೀವಿ ಅನ್ನೋದಕ್ಕೆ ನಮ್ಮಿಂದಲೇ ನಮ್ಮನ್ನು ಕಗ್ಗೊಲೆ ಮಾಡಿಸ್ತಕ್ಕಂಥದ್ದು, ನಮ್ಮೂರಿಂದಲೇ ನಮ್ಮನ್ನು ಕಗ್ಗೊಲೆ ಮಾಡಿಸ್ತಕ್ಕಂಥ ಸಂಸ್ಕೃತಿ ಇವತ್ತಿಂದೆಲ್ಲ ನೂರಾರು ವರ್ಷಗಳಿಂದ ಕೂಡ ಬಂದಿದೆ. ಆದರೆ ಅದಕ್ಕೆ ಇನ್ನು ಮುಂದೆ ಅವಕಾಶ ಇಲ್ಲ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಿದ್ದೀನಿ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ. ಶಿವಣ್ಣವ್ರು ಮಾತಾಡಿ, ನೀವು ಬಂದಿರ್ಲಿ.